ಈ ಒಂದು ಜಾಗದಲ್ಲಿ ಸ್ವತಃ ರಾಮ, ಹನುಮಂತ ಹಾಗೂ ಸುಗ್ರೀವ ಕುಂತಂಥ ಸ್ಥಳದಲ್ಲಿ ನಾವು ಬಂದು ಇಲ್ಲಿ ನೋಡೋದಿದೆ ಅಲ್ವಾ, ನಾವೇ ಪುಣ್ಯವಂತರು. ಈ ಜಾಗದಲ್ಲಿ ಈ ಒಂದು ಭೂಮಿಯಲ್ಲಿ ಹುಟ್ಟಿದೀವಲ್ವ, ನಮ್ಮದು ಜನ್ಮನೇ ಸಾರ್ಥಕ ಆಯ್ತು ಅಂತ ಅನಿಸುತ್ತೆ. ಅದೇ ಒಂದು ಜಾಗದಲ್ಲಿ ಸ್ವತಃ ರಾಮಚಂದ್ರ ಕುಂತ್ಕೊಂಡಿದ್ದಂತೆ. ಸೊ ಹಂಗಾಗಿ ಅಲ್ಲಿ ಕಟ್ಟೆ ಕಟ್ಟಿದೆ ರಾಮ ಕುಂತಂಥ ಸ್ಥಳದಲ್ಲಿ. ಈ ಪಾದ ಬಂದ್ಬಿಟ್ಟು ರಾಮನ ಪಾದ, ಈ ಒಂದು ಪಾದ ಲಕ್ಷ್ಮಣನ ಪಾದ. ಏನಪ್ಪ ಇಷ್ಟು ಸಣ್ಣ ಇದು ಅಂತ ಕೇಳಕ್ ಹೋಗ್ಬಿಡಿ. ಆ್ಯಂಡ್ ಇಲ್ಲೇ ಮುಂದ್ಗಡೆ ಸ್ವಲ್ಪ ಹೋಗ್ತಾ ಇದ್ದೀನಲ್ವ, ಆ ಒಂದು ಜಾಗದಲ್ಲಿ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ ಕುಂತ್ಕೊಂಡು ವಾಲಿನ ಹೆಂಗೆ ಸಮ ಮಾಡ್ಬೇಕಂತ ವಿಚಾರ ಮಾಡ್ತಾರೆ. ಬನ್ನಿ ಹೋಗೋಣ. ಫೈನಲಿ ನಾನು ಎಕ್ಸ್ಪ್ಲೋರ್ ಮಾಡುವಂಥ ಜಾಗ ಬಂದ್ಬಿಟ್ಟು ಚಿಂತಾಮಣಿ ಮಠ ಅಂತ. ಈ ಫೈನಲಿ ನಾವು ಬಂದೇ ಬಿಟ್ವಿ ಚಿಂತಾಮಣಿ ಮಠಕ್ಕೆ. ಆ್ಯಂಡ್ ಇವತ್ತೇ ಅನಿಸುತ್ತೆ ಇಲ್ಲಿ ತುಂಬ ಜನ ನೋಡ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಕೂಡ ಫಾರಿನರ್ಸ್ ಬರ್ತಾ ಇದ್ದಾರೆ ಇದೇ ಜಾಗಕ್ಕೆ. ಆ್ಯಂಡ್ ಇಲ್ಲಿ ಆಟೋ ಕೂಡ ನಿಂತ್ಕೊಂಡಿದ್ದಾವೆ. ಬನ್ನಿ ಹೋಗೋಣ, ಸಂಪೂರ್ಣ ಚಿಂತಾಮಣಿನ ಎಕ್ಸ್ಪ್ಲೋರ್ ಮಾಡೋಣ. ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನನ್ನ ಕೆಲಸ ಇದೆ, ಅದೇನಂತ ತೋರಿಸ್ತೀನಿ ಬನ್ನಿ. ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಟೀ ಶರ್ಟ್ನ ವೇರ್ ಮಾಡೋಣ ಅಂತ. ಯಾಕಂದರೆ ವಿಜಯನಗರ ಟೆಕ್ಟೈಲ್ಸ್ ಅವರು ನನಗಾಗಿ ಪ್ರೀತಿಯಿಂದ ಮಾಡಿಕೊಟ್ಟಂಥ ಟೀ ಶರ್ಟ್ ಇದು. ಯಾಕಂದರೆ ನನ್ನ I D ಇದೆ lokha_sanchari ಅಂತ, ನಾನು ಕನ್ನಡಿಗ ಅಂತಿದೆ. ಸೊ ಆ ಒಂದು ಕಾರಣಕ್ಕೆ ನಾನು ನೆಕ್ಸ್ಟ್ ಯಾವುದೇ ಒಂದು ಜಾಗಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದೆ ಈ ಒಂದು ಟೀ ಶರ್ಟ್ ಮೇಲೆ ಹಾಕ್ಕೊಂಡೇ ಆ ವಿಡಿಯೋನ ಮಾಡ್ತೀನಿ. ಸೊ ಫಸ್ಟ್ ಈ ಕೆಲಸ ಮಾಡೋಣ. ಸೊ ನಮ್ಮ ನಂದಿನ ಅಲ್ಲಿ ಸೈಡಿಗೆ ನಿಲ್ಲಿಸಿದ್ದೀನಿ, ಸೇಫ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲೆಲ್ಲ ಅಂಗಡಿಗಳಿದ್ದಾವೆ. ಸೊ ಹಂಗಾಗಿ ಆ ಒಂದು ನಂಬಿಕೆ ಮೇಲೆ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ನಾವಿರುವಂಥ ಸ್ಥಳನೇ ಚಿಂತಾಮಣಿ ಅಂತ. ಈ ಚಿಂತಾಮಣಿಗೆ ಚಿಂತಾಮಣಿ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ರಾಮ ಹಾಗೂ ಲಕ್ಷ್ಮಣ ಬಂದ್ಬಿಟ್ಟು ಇಲ್ಲಿ ಕುಂತ್ಕೊಂಡು ವಾಲಿನ ಯಾವ ಥರ ಸಂಹಾರ ಮಾಡಬೇಕು ಅಂತ ಕುಂತ್ಕೊಂಡು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದ್ದಕ್ಕೆ ಈ ಒಂದು ಜಾಗಕ್ಕೆ ಚಿಂತಾಮಣಿ ಅಂತ ಹೆಸರು ಬಂತು. ಅದು ಯಾವ ಒಂದು ಜಾಗದಲ್ಲಿ ಕುಂತ್ಕೊಂಡು ವಿಚಾರ ಮಾಡ್ತಾರೆ, ಯೋಚನೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇಲ್ಲಿ ಮಾ ಮೇಲೆ ಶಿವನ ಒಂದು ದೇವಸ್ಥಾನ ಇದೆ, ಅದನ್ನು ಮೊದಲು ಇದು ಮಾಡ್ಕೊಳ್ಳೋಣ, ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ಮುಂದಕ್ಕೆ ಸಾಗೋಣ. ಮೇಲ್ಗಡೆ ಶಿವನ ದೇವಸ್ಥಾನ ಸದ್ಯಕ್ಕೆ ಮೇ ಬಿ ಕ್ಲೋಸ್ ಇದೆನೋ ಓಪನ್ ಇದೆನೋ ಗೊತ್ತಿಲ್ಲ. ಬನ್ನಿ ಹೋಗುವ. ಏನೋ ಸೌಂಡ್ ಆಗ್ತಾ ಇದೆ. ದೇವಸ್ಥಾನ ಬಂದಿದೆ, ಬಟ್ ಇಲ್ಲಿ ಒಂದು ಶಿವನ ಸುಂದರವಾದ ಮೂರ್ತಿ ಇದೆ, ನೀವು ನೋಡ್ಬೋದು. ನೋಡಿ, ಶಿವನ ಸುಂದರವಾದ ಮೂರ್ತಿ ಎಷ್ಟು ಸುಂದರವಾಗಿದೆ. ಹಿಂದೆ ದೇವಿ ಇದ್ದಾಳೆ, ಮುಂದೆ ಶಿವ ಇದ್ದಾನೆ, ನಂದಿ ಇದ್ದಾನೆ. ಈ ಒಂದು ಚಿಂತಾಮಣಿ ಮಠ ಬಂದ್ಬಿಟ್ಟು ತುಂಗಭದ್ರಾ ನದಿಯ ದಂಡೆಯ ಮೇಲಿದೆ. ನಾನು ನೋಡ್ತಾ ಇರ್ಬೋದು, ತುಂಬಾ ಸುಂದರವಾಗಿದೆ ಈ ಜಾಗದಲ್ಲಿ. ನಾನು ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಬಟ್ಟೆ ಹಿಡ್ಕೊಂಬಂದೆ, ಬಟ್ ಟೈಮ್ ಇಲ್ಲ, ಮುಂದಕ್ಕೇನೋ ಹೋಗಬೇಕು, ಒಳ್ಳೆ ರಿಟರ್ನ್ ಹೋಗೋಕ್ಕೆ ಟೈಮ್ ಆಗುತ್ತೆ. ಸೊ ಅಲ್ಲೆಲ್ಲ ಟೂರಿಸ್ಟ್ ಇದ್ದಾರೆ. ಸೊ ಹಂಗಾಗಿ ನಾನು ಇಲ್ಲಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅದು ಹೋದ್ಮೇಲೆ ನಾವು ನಮ್ಮ ವೀಡಿಯೋ ಮಾಡೋಣ, ಯಾಕಂದರೆ ಸ್ವಲ್ಪ ಅಲ್ಲೆಲ್ಲ ಭಾಳ ಜನ ಹೆಣ್ಮಕ್ಳು ಇರೋದ್ರಿಂದ ನಮಗೆ ಸ್ವಲ್ಪ ನಾಚಿಕೆ ಸ್ವಭಾವ ಹೆಣ್ಮಕ್ಳ ಮುಂದೆ ಎಸ್ಪೆಷಲಿ. ಸೊ ಇಲ್ಲಿ ಶಿವನ ದೇವಸ್ಥಾನ ತುಂಬಾ ಅಲಂಕೃತವಾಗಿದೆ. ಆ್ಯಂಡ್ ಶಿವನಿಗೆ ಆ ಶಿವನ ಮೂರ್ತಿ ನೋಡಿದಾಗ ನನಗೆ ಆಗೋ ಮನಸ್ಸಿಗೆ ಎಷ್ಟು ಆನಂದ ಆಗುತ್ತೋ ಅಷ್ಟು ಆನಂದ ಆಗುತ್ತೆ ಆ ಶಿವನ ದರ್ಶನ ಪಡ್ಕೊಂಡು. ಮತ್ತು ಯಾಕೋ ಗೊತ್ತಿಲ್ಲ, ವೀಡಿಯೋ ಮಾಡೋಕ್ಕಂತ ತುಂಬಾ ಮುಜುಗರ ಆಗ್ತಾ ಇದೆ ನನಗೆ. ತುಂಬ ಜನ ಬಂದ್ಬಿಟ್ಟಿದೆ ಈ ಜಾಗದಲ್ಲಿ. ಆ್ಯಂಡ್ ಪ್ರತಿ ಸಲ ಬಂದಾಗ ಇಷ್ಟು ಜನ ಇರ್ತಿದ್ದಿಲ್ಲ, ಒಬ್ಬನೇ ಇರ್ತಿದ್ದೆ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಭಾಳ ಜನ ಬಂದ್ಬಿಟ್ಟಾರೆ. ಆ್ಯಂಡ್ ನಾನು ಹೊರಗಡೆ ಹೋದಾಗ ವೀಡಿಯೋಸ್ ಮಾಡ್ತೀನಲ್ಲ, ಅಲ್ಲಿಗೆ ಅಲ್ಲಿ ಜನಕ್ಕೆ ನಮ್ಮ ಭಾಷೆ ಅರ್ಥ ಆಗಲ್ಲ, ಏನಿಲ್ಲ. ಸೊ ಹಂಗಾಗಿ ವೀಡಿಯೋನ ಆರಾಮ ಈಸಿಯಾಗಿ ಮಾಡಿಬಿಡ್ತೀನಿ. ಬಟ್ ಇದ್ದುದಲ್ಲಿ ನಾನು ವೀಡಿಯೋ ಮಾಡೋದಿದೆ ಅಲ್ವಾ, ತುಂಬಾ ಕಷ್ಟ, ನಮ್ಮ ಭಾಷೆ ಅರ್ಥ ಆಗುತ್ತೆ. ಸೊ ಹಂಗಾಗಿ ಕಷ್ಟ ಆಗುತ್ತೆ. ಸೊ ಮಾಡ್ತೀನಿ ಜಾಗ ಇದನ್ನ, ಸ್ಟೇ ಟ್ಯೂನ್. ಸೊ ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಟೂರಿಸ್ಟ್ ಎಲ್ಲ ಕುಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಪ್ಲೇಸಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಆ್ಯಂಡ್ ಹೊರಗಡೆ ಸ್ಟೇಟಿಗೆ ಹೋದಾಗ ವೀಡಿಯೋ ಮಾಡೋದು ತುಂಬ ಈಸಿ, ನಮ್ಮ ಸ್ಟೇಟಲ್ಲಿ ವೀಡಿಯೋ ಮಾಡೋದು ತುಂಬಾ ಕಷ್ಟ. ಸ್ವಲ್ಪ ಮೀನ್ಸ್ ನಾಚಿಕೆ ಆಗುತ್ತೆ, ಅದು ಬಿಟ್ಟು ಏನಿಲ್ಲ. ಬಟ್ ಅದನ್ನು ಆ ಒಂದು ಅಭ್ಯಾಸನೂ ತಕ್ಕೊಬೇಕು, ಅದು ಒಳ್ಳೇದಲ್ಲ ವ್ಲಾಗರ್ಸ್ಗಳಿಗೆ. ಸೊ ಬನ್ನಿ ಮುಂದಕ್ಕೆ ಹೋಗೋಣ. ಸೊ ಒಳಗಡೆ ಎಂಟ್ರಿ ಆದ ಕೂಡನೇ ಇಲ್ಲಿ ಕೂಡ ಶಿವನ ದೇವಸ್ಥಾನ ಇದೆ. ಶಿವನ ಪೂಜೆ ಮಾಡೋಕ್ಕೆ ಈಗ ಸ್ವಾಮೀಜಿ ಬಂದಿದ್ದಾರೆ. ಆ್ಯಂಡ್ ನಾವು ಇಲ್ಲಿಂದನೇ ದರ್ಶನ ಮಾಡ್ಕೊಂಬಿಡೋಣ ಶಿವನ ಹಾಗೂ ನಂದಿನ. ಎಷ್ಟು ಸುಂದರವಾಗಿದೆ ನೋಡಿ, ನೋಡೋಕ್ಕೆ ಎರಡು ಕನ್ಸಲ್ಲ. ಈ ಕಡೆ ವೀರಭದ್ರೇಶ್ವರ, ಈ ಕಡೆ ಗಣೇಶ. ಸೊ ಆ್ಯಂಡ್ ಇಲ್ಲೇ ಮುಂದ್ಗಡೆ ಸ್ವಲ್ಪ ಹೋಗ್ತಾ ಇದ್ದೀನಲ್ವ, ಆ ಒಂದು ಜಾಗದಲ್ಲಿ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ ಕುಂತ್ಕೊಂಡು ಆ ವಾಲಿನ ಹೆಂಗೆ ಸಮ ಮಾಡ್ಬೇಕಂತ ವಿಚಾರ ಮಾಡ್ತಾರೆ. ಬನ್ನಿ ಹೋಗೋಣ. ಚಿಂತಾಮಣಿಯ ಸುತ್ತಮುತ್ತಲ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಸುಂದರವಾಗಿದೆ. ಆ್ಯಂಡ್ ಇಲ್ಲಿ ಒಂದು ಏನು ಗವಿ ಕಾಣ್ತಾ ಇದೆ ಅಲ್ವಾ, ಇದೇ ಒಂದು ಗವಿಯಲ್ಲಿ ರಾಮ, ಲಕ್ಷ್ಮಣ, ಜಾಂಬವಂತ, ಸುಗ್ರೀವ ಹಾಗೂ ಹನುಮಂತ ಕುಂತ್ಕೊಂಡು ವಾಲಿನ ಯಾವ ಥರ ಸಂಹಾರ ಮಾಡಬೇಕು ಅಂತ ನೋಡ್ತಾ ಇದೆ. ಬನ್ನಿ ಆ ಜಾಗ ತೋರಿಸ್ತೀನಿ ನಿಮಗೆ. ಒಳಗಡೆ ಟೂರಿಸ್ಟ್ ಇದ್ದಾರೆ ಇಲ್ಲಿ.
ನಾವು.
ಹಾಂ ನೋಡಿ, ಇಲ್ಲಿ ಚಿತ್ರ ಕೂಡ ಬಿಡಿಸಿದ್ದಾರೆ. ರಾಮ, ಲಕ್ಷ್ಮಣ, ಹನುಮಂತ, ಜಾಂಬವಂತ ಹಾಗೂ ಸುಗ್ರೀವ ಯಾವ ಥರ ಕುಂತ್ಕೊಂಡು ವಾಲಿನ ಸಂಹಾರ ಮಾಡಬೇಕು ಅಂತಂದು ಈ ಒಂದು ಜಾಗ ಇದು. ಭಯ್ಯ ಈ ಜಗ ಮೇ ये मना है दीदी आपको भी ये रामायण इधर बैठ के चिंता करता है, इसलिए ये पहन के नहीं आना, उधर ही छोड़ कर आना था। हाँ ठीक ठीक है। ಪಾಪ ಗೊತ್ತಿದ್ದಿಲ್ಲ, ಸ್ಲಿಪ್ ಹಾಕೊಂಡ್ ಬಂದ್ಬಿಟ್ಟಿದ್ದು, ಹಾಗೆ ಹೇಳಿ ಕಳಿಸಿದೆ. ಸೊ ಹಂಗಾಗಿ ಹೋದು. ಆ್ಯಂಡ್ ಈ ಒಂದು ಜಾಗದಲ್ಲಿ ರಾಮ, ಲಕ್ಷ್ಮಣ, ಹನುಮಂತ ಹಾಗೂ ಜಾಂಬವಂತ, ಸುಗ್ರೀವ ಕುಂತ್ಕೊಂಡು ಇಲ್ಲಿ ಯೋಚನೆ ಮಾಡ್ತಾರೆ. ಏನು ಯೋಚನೆ ಮಾಡ್ತಾರಪ್ಪ ಅಂದರೆ ವಾಲಿನ ಯಾವ ಥರ ಸಂಹಾರ ಮಾಡ್ಬೇಕಂತಂದು. ಅದೇ ಒಂದು ಜಾಗದಲ್ಲಿ ಸ್ವತಃ ರಾಮಚಂದ್ರ ಕುಂತ್ಕೊಂಡಿದ್ದಂತೆ. ಸೊ ಹಂಗಾಗಿ ಅಲ್ಲಿ ಕಟ್ಟೆ ಕಟ್ಟಿದ ರಾಮ ಕುಂತಂಥ ಸ್ಥಳದಲ್ಲಿ. ಆ್ಯಂಡ್ ನೀವು ಇವಾಗ ಥಿಂಕ್ ಮಾಡ್ಬೋದು, ರಾಮನಿಗೆ ತುಂಬಾ ಶಕ್ತಿಶಾಲಿ ಇದ್ದಾನೆ ಆತ, ಸ್ವತಃ ಭಗವಂತ.
ಆತ ವಾಲಿನ ಸಾಯಿಸಕ್ಕೆ ಯಾಕೆ ಯೋಚನೆ ಮಾಡಬೇಕು ಅಂತ ನೀವು ಅನ್ಕೊಳ್ಬೋದು ಇವಾಗ. ಆ್ಯಂಡ್ ವಾಲಿಗೆ ಭಗವಂತನಿಂದ ಒಂದು ವರ ಪಡ್ಕೊಂಡಿರ್ತಾನೆ, ನನ್ನ ಅಪೋಸಿಟ್ ಬಂದು ಯುದ್ಧ ಮಾಡಕ್ಕೆ ಏನು ಬರ್ತಾರಲ್ಲ ಅವರ ಅರ್ಧ ಶಕ್ತಿ ನನಗೆ ಬಂದ್ಬಿಡಕ್ಕು ಅಂತ ಒಂದು ಭಗವಂತನಿಂದ ವರ ಪಡ್ಕೊಂಡಿರ್ತಾನೆ. ಸೊ ಹಂಗಾಗಿ ಆತನ ಅಪೋಸಿಟ್ ಯಾರು ಯುದ್ಧ ಮಾಡಕ್ಕೆ ಹೋಗ್ತಾ ಇಲ್ಲ ಡೈರೆಕ್ಟಾಗಿ, ಅವರ ಅರ್ಧ ಶಕ್ತಿ ವಾಲಿಗೆ ಬಂದ್ಬಿಡ್ತಿತ್ತು. ಸೊ ಹಂಗಾಗಿ ಆತನ ಡೈರೆಕ್ಟಾಗಿ ಯುದ್ಧ ಮಾಡಿ ಗೆಲ್ಲಕ್ಕೆ ಆಗ್ತಾ ಇದ್ದಿಲ್ಲ ಯಾರ ಕಡೆಯಿಂದನೂ. ಆವಾಗ ರಾಮಚಂದ್ರ ಹೇಳಿ ಕಳಿಸ್ತಾನೆ. ಆ್ಯಂಡ್ ರಾಮ ಸುಗ್ರೀವ ಹೇಳಿ ಕಳಿಸ್ತಾನೆ, ನೀನು ನಿಮ್ಮ ಅಣ್ಣ ಜೊತೆಗೆ ಜಗಳ ಆಡೋಕೆ ಹೋಗು, ನಾನು ಹಿಂದೆಯಿಂದ ಬಾಣದಿಂದ ಅಟ್ಯಾಕ್ ಮಾಡಿ ಆತನ ಕೊಲ್ತೀನಿ ಅಂತಂದು ಇಲ್ಲೇ ಕುಂತ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ನೆಲ್ಲ. ಸೊ ಈ ಒಂದು ಜಾಗಕ್ಕೆ ಅದಕ್ಕೆ ಚಿಂತಾಮಣಿ ಅಂತ ಹೆಸರು ಬರುತ್ತೆ. ಈ ಒಂದು ಜಾಗದಲ್ಲಿ ಸ್ವತಃ ರಾಮ, ಹನುಮಂತ ಹಾಗೂ ಸುಗ್ರೀವ ಕುಂತಂಥ ಸ್ಥಳದಲ್ಲಿ ನಾವು ಬಂದು ಇಲ್ಲಿ ನೋಡೋದಿದೆ ಅಲ್ವಾ, ನಾವೇ ಪುಣ್ಯವಂತರು. ಈ ಜಾಗದಲ್ಲಿ ಈ ಒಂದು ಭೂಮಿಯಲ್ಲಿ ಹುಟ್ಟಿದ್ವಲ್ಲ, ನಮ್ಮದು ಜನ್ಮನೇ ಸಾರ್ಥಕ ಆಯ್ತು ಅಂತ ಅನಿಸುತ್ತೆ. ಸೊ ಮುಂದೆ ಅಲ್ಲಿ ಹೇಳ್ತೀನಿ ನಿಮಗೆ, ಅಲ್ಲಿ ಹೊರಗಡೆನೆ ರಾಮನ ಪಾದ ಹಾಗೂ ಲಕ್ಷ್ಮಣನ ಪಾದ ಕೂಡ ಇದೆ, ಅದು ತೋರಿಸ್ತೀನಿ. ಬಟ್ ಇಲ್ಲಿ ಸದ್ಯಕ್ಕೆ ಒಂದು ಎರಡು ನಿಮಿಷ ಇಲ್ಲಿ ಕುಂತ್ಕೊಂಡು ಹೋಗೋಣ. ಆ್ಯಂಡ್ ಈ ಒಂದು ಸ್ಥಳದಲ್ಲಿ ಕುಂತ ಮೇಲೆ ಎದ್ದು ಹೋಗಂಗೆ ಅನಿಸ್ತಾ ಇಲ್ಲ ನನಗೆ, ಕುಂತ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ರಾಮನ ಜೊತೆ ಕಷ್ಟ ಸುಖನೂ ಮಾತಾಡ್ಕೊಂಡೆ, ಅದಕ್ಕೆ ಕಣ್ಣಾಗ ನೀರು ಬಂದ್ಬಿಟ್ಟೆ, ಒರೆಸ್ಕೊಂಡಿದ್ದೀನಿ, ಕಾಣಲ್ಲ ಅಷ್ಟೇ. ಬನ್ನಿ, ಇದೇ ಒಂದು ಜಾಗದಲ್ಲಿ ಏನಿದೆ ಅಲ್ವಾ, ರಾಮ ಲಕ್ಷ್ಮಣ ನಿಂತ್ಕೊಂಡು ವಾಲಿನ ಅಟ್ಯಾಕ್ ಮಾಡ್ತಾರಂತೆ. ಯಾವ ಜಾಗ ಇಲ್ಲಿದೆ ನೋಡಿ. ಈ ಪಾದ ಬಂದ್ಬಿಟ್ಟು ರಾಮನ ಪಾದ, ಈ ಒಂದು ಪಾದ ಲಕ್ಷ್ಮಣನ ಪಾದ. ಏನಪ್ಪ ಇಷ್ಟು ಸಣ್ಣ ಇದು ಅಂತ ಕೇಳಕ್ ಹೋಗ್ಬಿಡಿ, ನಿಂತ್ಕೊಂಡು ಇದು ಮಾಡಿದಂತ ಈಗಿನ ಕಾಲಕ್ಕೆ ಜನಕ್ಕೆ ಗೊತ್ತಾಗ್ಲಿ ಅಂತ ಮಾಡಿದ್ದು. ಆ್ಯಂಡ್ ಇಲ್ಲಿ ಬಿಲ್ಲು ಬಾಣದ ಚಿತ್ರ ಇದೆ. ಆ್ಯಂಡ್ ನಿಮಗೆ ಅಲ್ಲಿ ದೂರದಲ್ಲಿ ಒಂದು ಇದು ಕಾಣ್ತಾ ಇದೆನಾ, ಝೂಮ್ ಹಾಕ್ತೀನಿ. ಹಾಂ, ಅದೇ ಜಾಗದಲ್ಲಿ ಸುಗ್ರೀವ ಹಾಗೂ ವಾಲಿ ಯುದ್ಧ ಮಾಡ್ತಿರ್ತಾರೆ. ರಾಮ ಲಕ್ಷ್ಮಣ ಈ ಒಂದು ಜಾಗದಲ್ಲಿ ನಿಂತ್ಕೊಂಡು ಇಲ್ಲಿಂದ ಬಾಣ ಬಿಡ್ತಾರೆ ಆತಗೆ. ಸೊ ಬಾಣ ಬಿಟ್ಟಂತ ಸ್ಥಳ ಇದು. ಇದೇ ಒಂದು ಜಾಗದಲ್ಲಿ ಚಿಂತೆ ಮಾಡಿ ವಾ ಸುಗ್ ವಾಲಿಯನ್ನ ಕೊಂದಂಥ ಸ್ಥಳ ಇದು. I hope ನಾನು ಹೇಳಿದ್ದು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನನಗೆ ತಿಳಿದಂಥ ಮಾಹಿತಿ ನಾನು ನಿಮಗೆ ತಿಳಿಸಿದ್ದೀನಿ ಅಷ್ಟೇ. ಆ್ಯಂಡ್ ಬನ್ನಿ ನಾವು ಹೋಗೋಣ. ಅಲ್ಲೊಂದು ದೇವಸ್ಥಾನ ಇದೆ ಅಲ್ಲ, ಅಲ್ಲೆಲ್ಲ ಟೂರಿಸ್ಟ್ ಕುಂತಿದ್ರು ಅಂತ ನಾನು ವೀಡಿಯೋನ ಮಾಡಲಿಲ್ಲ, ಅದೊಂದು ನೋಡೋಣ. ಆ್ಯಂಡ್ ಮನೆಗೆ ಹೋಗೋಣ, ಟೈಮ್ ತುಂಬಾ ಆಗಿದೆ, ಐದು ಗಂಟೆ ಮೇಲಾಗಿದೆ. ಆ್ಯಂಡ್ ನಾನು ಇವಾಗ ಸೈಕಲ್ ತೊಳ್ಕೊಂಡು ಹೋಗೋಕ್ಕೆ minimum two two to three hours ಆಗುತ್ತೆ. ನೋಡೋಣ ಗುರು ಏನಾಗುತ್ತೆ ಅಂತ, ಹೋಗೋಣ. ಜೈ ಶ್ರೀರಾಮ್, ಜೈ ಮಹಾಕಾಶ್, ಸ್ಟೇಟ್ ಆನ್. ಆ್ಯಂಡ್ ಈ ಜಾಗದಲ್ಲಿ ನಾಗಪ್ಪ ದೋಷ ಏನು ಬಂದಿರುತ್ತಲ್ಲ ಹಾಗೆ ಹೇಳಿರ್ತಾರೆ, ಮೀನ್ಸ್ ನಾಗಪ್ಪನ ಒಂದು ಮೂರ್ತಿ ಮಾಡಿಸಿ ಅಂತ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇರೋದು ನಾಗಪ್ಪನ ಮೂರ್ತಿಗಳೇ, ಕಲ್ಲಿನ ವಿಗ್ರಹಗಳು. ನಾಗಪ್ಪ ದೋಷ ಇದ್ದಂಥವ್ರು ಇಲ್ಲಿ ಕೂಡ ಬಂದು ತಮಗೆ ಹೋಮ ಹವನ ಮಾಡಿಸ್ತಾರೆ. ಆ ಒಂದು ಸ್ಥಳ ಕೂಡ ಇದು. ಆ್ಯಂಡ್ ಪೂಜೆ ಒಳಗಡೆ ನಡೆದಿದೆ, ಸ್ವಾಮೀಜಿ ಕುಂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಗಣೇಶ ಇದ್ದಾರೆ.
ಆ್ಯಂಡ್ ಹೋಗುವ ಗುರು, ಸ್ಟೇ ಟ್ಯೂನ್. ಅಲ್ಲೊಂದು ನರಸಿಂಹಸ್ವಾಮಿ ಮೂರ್ತಿ ಇದೆ, ಅದನ್ನೊಂದು ನೋಡಿಕೊಂಡು ನಮ್ಮ ಪಯಣ ಹೊಸಪೇಟೆ ಕಡೆ ಬೆಳೆಸೋಣ. ಉಗ್ರ ನರಸಿಂಹಸ್ವಾಮಿಯ ಒಂದು ದೇವಸ್ಥಾನ. ಆ್ಯಂಡ್ ಕಾಣ್ತಿದಾರ, ಕಾಣಿಸ್ತೀನಿ ನಿಮಗೆ. ಹಾಂ ನೋಡಿ, ಉಗ್ರ ನರಸಿಂಹಸ್ವಾಮಿ ಹಾಗೂ ಲಕ್ಷ್ಮೀದೇವಿ ಕುಂತ್ಕೊಂಡಿದ್ದಾರೆ ಒಳಗಡೆ ನೆಮ್ಮದಿಯಾಗಿ. ಬಂದಂಥ ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಕುಂತ್ಕೊಂಡಿದ್ದಾರೆ. ಆ್ಯಂಡ್ ಇವಾಗ ನಿಮಗೆ ನನ್ನ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಯಾಕೋ ನನಗೂ ಸ್ವಲ್ಪ ಈ ಒಂದು ಜಾಗಕ್ಕೆ ಬಂದಮೇಲೆ ಸ್ವಲ್ಪ ಮೂಡ್ ಆಫ್ ಆಯಿತು, ಹಾಗೆ ಕೆಲವೊಂದು ಸ್ವಲ್ಪ ಇಶ್ಯೂಯಿಂದ. ಸೊ ಹಂಗಾಗಿ ಈ ಒಂದು ದೇವಸ್ಥಾನ ಮಾಹಿತಿ ನಾನು I hope ಬೆಟರಾಗಿ ಕೊಟ್ಟಿದ್ದೀನಿ ಅಂತ, ಚೆನ್ನಾಗಿ ಕೊಟ್ಟಿದ್ದೀನಿ ಅಂತ ಹೇಳಲ್ಲ, ಬೆಟರಾಗಿ ಹೇಳಿದ್ದೀನಿ ಅಂತ ಹೇಳ್ತೀನಿ. ಸಿಗುವ, ಸ್ಟೇಟ್ಯೂನ್. ಸೊ ನೀವು ಇಲ್ಲಿ ಚಿಂತಾಮಣಿ ಮಠದ ಮೀನ್ಸ್ ದೇವಾಲಯದ ಸಂಪೂರ್ಣ ಮಾಹಿತಿ ಇದೆ. ಆ್ಯಂಡ್ ಇಲ್ಲಿ ಬರೆದಿದ್ದಾರೆ ನೋಡಿ ಲಾಸ್ಟಿಗೆ, ರಾಮನು ಮೊದಲ ಬಾರಿಗೆ ಆಂಜನೇಯನನ್ನು ಭೇಟಿಯಾಗಿದ್ದನೆಂದು ಹೇಳಲಾದ ಗುಹೆಯನ್ನು ಕಾಣಬಹುದು. ನಾನು ಆ ಗುಹೆ ಏನು ತೋರಿಸಿದ್ನಲ್ಲ, ಆ ಗುಹೆದಲ್ಲೇ ರಾಮ, ಲಕ್ಷ್ಮಣ ಹಾಗೂ ಹನುಮಂತ ಮೀಟ್ ಆದ ಸ್ಥಳ ಅದು. ಮೀನ್ಸ್ ಮೊದಲಿಗೆ ಸುಗ್ರೀವನನ್ನು ಮೀಟ್ ಆಗಿರ್ತಾನೆ, ಬಟ್ ರಾಮನನ್ನು ಹನುಮಂತನನ್ನು ಮೀಟ್ ಆಗೋಕ್ಕಾಗೇ ಇಲ್ಲ. ಸೊ ಇದೇ ಒಂದು ಗುಹೆಯಲ್ಲಿ ರಾಮ ಲಕ್ಷ್ಮಣ ಬಂದ್ಬಿಟ್ಟು ಹನುಮಂತನನ್ನು ಮೀಟ್ ಆದ ಸ್ಥಳ ಅದು. ವಾಪಸ್ ಬಂದು ಕೂಡ ನನ್ನ ನಂದಿ ಸೇಫ್ ಆಗಿದ್ದಾನೆ, ಸೇಫಾಗಿ ನಿಂತ್ಕೊಂಡಿದ್ದಾನೆ. ಆ್ಯಂಡ್ ನನ್ನ ಸ್ಲಿಪ್ಪರ್ ಕೂಡ ಸೇಫ್ ಆಗಿದ್ದಾವೆ. ಆ್ಯಂಡ್ ವಿಡಿಯೋ ಶೂಟ್ ಮಾಡಿಕೊಂಡು ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಟೈಮ್ ಇವಾಗ ಎಂಟೂವರೆ ಆಗಿದೆ. ನಾನು ಇವಾಗ ಚಿತ್ವಾಡಿಗೆ ಕಡೆ ಬಂದು ರೀಚ್ ಆಗಿದ್ದೀನಿ. ಆ್ಯಂಡ್ ಅಲ್ಲಿ ತುಂಬಾ ಮಳೆ ಬರ್ತಾ ಇತ್ತು. ಸೊ ಹಂಗಾಗಿ ತುಂಬಾ ಕತ್ಲು ಕೂಡ ಆಗಿತ್ತು, ಮಳೆ ಬರ್ತಾ ಇತ್ತು. ಆ್ಯಂಡ್ ಫೋನಲ್ಲಿ ಚಾರ್ಜ್ ಇದ್ದಿಲ್ಲ ಬರ್ತಾ, ಹಂಗಾಗಿ ಸೈಕ್ಲಿಂಗ್ ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮನೆ ಕಡೆ ಬಂದು ರೀಚ್ ಆಗಿದ್ದೀನಿ. ಇಲ್ಲೇ ನಮ್ಮ ಅಜ್ಜಿ ಮನೆ ಕಡೆ ಹೋಗಿ ಆಮೇಲೆ ಸ್ವಲ್ಪ ನಮ್ಮ ಮಾಮ ಒಂದು ಬರ್ತಾರಂತೆ, ಕರ್ಕೊಂಡು ಮನೆಗೆ ಹೋಗ್ತೀನಿ. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದು ಮಿಸ್ ಮಾಡಬೇಡಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಜೈ ಶ್ರೀರಾಮ್, ಜೈ ಮಹಾಕಾಲ್.